ರೀತಿಯಾದಂಥ ಒಂದು ಕಷ್ಟಗಳನ್ನು ಎದುರಿಸ್ತಾ ಇರ್ತೀರಾ. ಅದು ಒಂದು ಹಣಕಾಸಿನ ವಿಷಯವೇ ಆಗಿರಬಹುದು, ಒಂದು ವ್ಯಾಪಾರದ ವಿಷಯವೇ ಆಗಿರಬಹುದು, ಅಥವಾ ಒಂದು ಮದುವೆ ವಿಷಯವೇ ಆಗಿರಬಹುದು. ಆ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಕಷ್ಟಗಳನ್ನು ಎದುರಿಸ್ತಾನೆ ಬಂದಿರ್ತೀರ ಜೀವನದಲ್ಲಿ. ಅದಕ್ಕೆ ಒಂದು ಸರಿಯಾದ ರೀತಿಯಾದಂಥ ಒಂದು ಪರಿಹಾರ ಮಾರ್ಗ ಅನ್ನೋದು ನಿಮಗೆ ಸಿಕ್ಕಿರೋದಿಲ್ಲ. ಹಾಗೆ ಬಿಳಿಯ ಹಾಳೆಯ ಮೇಲೆ ಈ ಒಂದು ಯಂತ್ರವನ್ನು ಬರೆಯೋದ್ರಿಂದ ನಿಮಗೆ ವಿಶೇಷವಾಗಿ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗ ಅದು ಯಾವುದೇ ಆಗಿರ್ಬೋದು, ಅಂದುಕೊಂಡಿರ್ತೀರಲ್ಲ ನಿಮ್ಮ ಮನಸ್ಸಿನಲ್ಲಿ, ಅದೆಲ್ಲವೂ ಕೂಡ ನಿಮಗೆ ಕಾರ್ಯಸಿದ್ಧಿಯಾಗತ್ತೆ. ಓಕೆನಾ? ಆ ರೀತಿಯಲ್ಲಿ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ವೀಕ್ಷಕರೇ. ಈ ವಿಡಿಯೋದ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ಓಂ ನಮೋ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ನಿಮಗೆ ಶುಭವಾಗುತ್ತೆ ಹಾಗೂ ಅದೃಷ್ಟ ಫಲವೂ ಕೂಡ ಬರುತ್ತೆ. ನೋಡಿ, ವಿಶೇಷವಾಗಿ ವಿಶೇಷವಾಗಿ ನೋಡಿ, ಒಂದು ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಓಕೆನಾ? ಈ ಒಂದು ತಂತ್ರಸಾರವನ್ನು ಮಾಡುವಾಗ ಒಂದು ಭಾನುವಾರ ದಿನದಂದು ಇದನ್ನು ಮಾಡಬಹುದು, ಅಥವಾ ಶುಕ್ರವಾರ ದಿನದಂದು ಇದನ್ನು ಈ ಒಂದು ತಂತ್ರಸಾರವನ್ನು ನೀವು ಮಾಡಬಹುದು. ಶುಕ್ರವಾರದ ದಿನ ಇದನ್ನು ಮಾಡಬಹುದು, ಅಥವಾ ತಪ್ಪಿದ್ರೆ ಗುರುವಾರ, ಭಾನುವಾರ, ಶುಕ್ರವಾರ ಅಥವಾ ಗುರುವಾರ ದಿನದಂದು ಈ ಒಂದು ತಂತ್ರಸಾರವನ್ನು ನೀವು ಮಾಡಬಹುದು ವೀಕ್ಷಕರೇ. ನೋಡಿ, ಇದನ್ನು ಮಾಡುವಾಗ ವಿಶೇಷವಾಗಿ ನೀವು ಏನು ತುಂಬ ಇಷ್ಟಪಡ್ತಾ ಇರ್ತೀರಲ್ಲ ಆ ದೇವರಿಗೆ ತುಪ್ಪದಿಂದ ದೀಪವನ್ನು ಹಚ್ಚಿ. ಅಂದರೆ ನೀವು ಗಣೇಶನನ್ನು ಆರಾಧನೆ ಮಾಡ್ತಾ ಇರ್ತೀರ ಕೆಲವರು, ಮತ್ತು ಕೆಲವರು ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆಯನ್ನು ಮಾಡ್ತಾ ಇರ್ತೀರ, ಮತ್ತು ಇದೇ ರೀತಿಯಲ್ಲಿ ನೀವು ಸಾಕಷ್ಟು ರೀತಿಯಾದಂಥ ದೈವವನ್ನು ಆರಾಧನೆ ಮಾಡ್ತಾ ಇರ್ತೀರ. ಆ ದೇವರಿಗೆ ವಿಶೇಷವಾಗಿ ನೀವು ತುಪ್ಪದಿಂದ ದೀಪವನ್ನು ಹಚ್ಚಿಬಿಟ್ಟು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಈ ಒಂದು ಯಂತ್ರವನ್ನು ಬರಿಬೇಕಾಗತ್ತೆ. ನೋಡಿ, ವಿಶೇಷವಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ಕ್ರೀನ್ ಮೇಲೆ. ಈ ಒಂದು ಯಂತ್ರವನ್ನು ನೀವು ಬರಿಬೇಕಾಗತ್ತೆ. ಓಕೆನಾ? ಈ ಒಂದು ಯಂತ್ರವನ್ನು ನಿಮ್ಮ ಒಂದು ವೈಟ್ ಶೀಟಲ್ಲಿ, ವಿಶೇಷವಾಗಿ ಒಂದು ವೈಟ್ ಶೀಟಲ್ಲಿ ಈ ಒಂದು ಯಂತ್ರವನ್ನು ನೀವು ಬರಿಬೇಕು. ಓಕೆನಾ? ಒಂದು ವೈಟ್ ಶೀಟಲ್ಲಿ ಈ ಒಂದು ಯಂತ್ರವನ್ನು ನೀವು ಬರೆದುಬಿಟ್ಟು ವಿಶೇಷವಾಗಿ ಇದನ್ನು ಇದನ್ನು ಒಂದು ಬ್ಲೂ ಪೆನ್ನು ಅಥವಾ ಒಂದು ಗ್ರೀನ್ ಪೆನ್ನಲ್ಲಿ ಇದನ್ನು ಬರೀರಿ, ಅಥವಾ ತಪ್ಪಿದ್ರೆ ಒಂದು ರೆಡ್ ಪೆನ್ನಲ್ಲಾದರೂ ಕೂಡ ಬರಿಬೋದು. ಅಥವಾ ನಿಮಗೆ ಯಾವುದು ತುಂಬ ಅತಿ ಹೆಚ್ಚು ಅದೃಷ್ಟ ಫಲಗಳು ಬರ್ತಾ ಇದೆಯಪ್ಪ ಅಂತ ಹೇಳಿದಾಗ ಈ ಒಂದು ಯಂತ್ರವನ್ನು ಬರಿಬೋದು. ಯಾವುದೇ ಯಾವುದೇ ಕಲರ್ನಲ್ಲಾದರೂ ಕೂಡ ಬರಿಬಹುದು, ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ ವೀಕ್ಷಕರೇ. ಓಕೆನಾ? ಈ ರೀತಿಯಲ್ಲಿ ಒಂದು ಯಂತ್ರವನ್ನು ಬರೆಯಬಹುದು. ಇದನ್ನು ನೀವು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ. ಓಕೆನಾ? ನಂತರ ಏನು ಮಾಡಬೇಕು ಅಂದರೆ, ಇದರ ಹಿಂಭಾಗದಲ್ಲಿ ವಿಶೇಷವಾಗಿ ನೀವೇನು ಅಂದುಕೊಂಡಿರ್ತೀರಲ್ಲ ಆ ಅಂದುಕೊಂಡಲ್ಲಿ ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡಂಥ ವಿಷಯವನ್ನು ಇದರ ಹಿಂದ್ ಹಿಂಭಾಗದಲ್ಲಿ ನೀವು ಬರ್ಕೋಬೇಕು. ಓಕೆನಾ? ಅಂದರೆ ನಿಮಗೆ ಒಂದು ಮದುವೆ ಆಗಬೇಕು ಅನ್ನೋದು ಇರಬಹುದು, ಅಥವಾ ಒಂದು ಒಳ್ಳೆ ಮನೆ ತೊಗೋಬೇಕು ಅಂತ ಅಂದುಕೊಂಡಿರೋರು, ಅಥವಾ ಒಂದು ಒಳ್ಳೆ ರೀತಿಯಾದಂತಹ ಜಾಬ್ ಸಿಗಬೇಕು ಅಂತ ಅಂದುಕೊಂಡಿರೋರು ಇದರ ಹಿಂಭಾಗದಲ್ಲಿ ನೀವು ಈ ಒಂದು ವಿಷಯವನ್ನು ಬರಿಬೇಕು. ಬರೆದಿದ್ದಾದ ನಂತರ ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಈ ರೀತಿಯಲ್ಲಿ ಮಡಿಸ್ಬಿಟ್ಟು ನಿಮ್ಮ ಒಂದು ಗಲ್ಲಪೆಟ್ಟಿಗೆಯಲ್ಲೋ ಅಥವಾ ನಿಮ್ಮ ಪರ್ಸ್ನಲ್ಲೋ ಇಟ್ಕೊಂಡ್ರೆ ವೀಕ್ಷಕರೇ, ನಲವತ್ತೆಂಟು ದಿನದ ಒಳಭಾಗದಲ್ಲಿ ನಿಮಗೆ ಇದರ ಒಂದು ಲಾಭವನ್ನು ನೀವು ಹೆಚ್ಚಾಗಿ ಕಾಣ್ತೀರಾ. ಇದರ ಒಂದು ಲಾಭವನ್ನು ನೀವು ಹೆಚ್ಚಾಗಿ ಕಾಣ್ತೀರಾ. ಆಕಸ್ಮಿಕವಾದಂಥ ಒಂದು ಧನ ಪ್ರಾಪ್ತಿ ಅನ್ನೋದು ನಿಮಗೆ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಓಂ ನಮೋ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ನಿಮಗೆ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ.